ಹುಕ್ಕೇರಿ ಹಿರೇಮಠದಲ್ಲಿ ದಸರಾ ಉತ್ಸವದ ಪೂರ್ವಭಾವಿ ಸಭೆ. ಹುಕ್ಕೇರಿ ಹಿರೇಮಠದಲ್ಲಿ ನಡೆಯಲಿರುವ ದಸರಾ ಉತ್ಸವ 2025ರ ಪೂರ್ವಭಾವಿ ಸಭೆ ಜರುಗಿತು. ಈ ಬಾರಿ ಉತ್ಸವ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ವೈಭವದಿಂದ ನಡೆಯಲಿದ್ದು, ಪ್ರತಿದಿನವೂ ಹೋಳಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಮುಖ್ಯ ಕಾರ್ಯಕ್ರಮಗಳು: ಸೆಪ್ಟೆಂಬರ್ 22ರ ಬೆಳಿಗ್ಗೆ 10:30ಕ್ಕೆ ಶ್ರೀ ಷಡಕ್ಷರಿ ಬ್ರಹ್ಮೇಂದ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಉದ್ಘಾಟನೆ. ಪ್ರತಿದಿನ ಸಂಜೆ 6:30ಕ್ಕೆ ಆಶುಕವಿ ಪೂಜ್ಯ ಶ್ರೀ ಕುಮಾರಸ್ವಾಮಿಗಳು ಬೂದಿಸ್ವಾಮಿ ಹಿರೇಮಠ ಅಂತೂರ್ ಬೆಂತೂರ್ ಇವರಿಂದ ಶ್ರೀ ಗುಡ್ಡಾಪುರದ ದಾನಮ್ಮ ದೇವಿ ಪುರಾಣ ಪ್ರವಚನ. ಜೊತೆಗೆ ದಿನನಿತ್ಯದ ಧಾರ್ಮಿಕ ಕಾರ್ಯಕ್ರಮಗಳು: ಮುಂಜಾನೆ 6 ಗಂಟೆಗೆ ಸುಪ್ರಭಾತ, 7ಕ್ಕೆ ಶ್ರೀ ಗುರುಶಾಂತೇಶ್ವರರಿಗೆ ರುದ್ರಾಭಿಷೇಕ, 8 ಗಂಟೆಗೆ ಶ್ರೀ ದೇವಿ ಪುರಾಣ ಪಾರಾಯಣ, 10 ಗಂಟೆಗೆ ಚಂಡಿಕಾ ಹೋಮ, 12 ಗಂಟೆಗೆ ಶ್ರೀಗಳ ಪಾದಪೂಜೆ, ಸಂಜೆ 4ಕ್ಕೆ ಶ್ರೀ ಚಕ್ರಕ್ಕೆ ಕುಂಕುಮಾರ್ಚನೆ, 5:30ಕ್ಕೆ ಶ್ರೀ ಗುರುಶಾಂತೇಶ್ವರ ರಥೋತ್ಸವ, ಶ್ರೀದೇವಿ ಪಲ್ಲಕ್ಕಿ ಉತ್ಸವ, ಸಂಜೆ 6:30ಕ್ಕೆ ದಸರಾ ಉತ್ಸವ ವಿಶೇಷ ಕಾರ್ಯಕ್ರಮ ಹಾಗೂ ಇದರಲ್ಲಿ ಮಠಾಧೀಶರು ಹಾಗೂ ಗಣ್ಯರ ಸಾನ್ನಿಧ್ಯ ವಹಿಸುತ್ತಾರೆ. ನಂತರ 7:30ಕ್ಕೆ ಶ್ರೀಗಳ ತುಲಾಭಾರ ಹಾಗೂ 8 ಗಂಟೆಗೆ ದೀಪೋತ್ಸವ ಮತ್ತು ನಂತರ ಹೋಳಿಗೆ ಮಹಾಪ್ರಸಾದ. ಇನ್ನು ಈ ಕಾರ್ಯಕ್ರಮದಲ್ಲಿ ವಿದ್ವಾನ್ ಶ್ರೀ ಸಂಪತ್ ಕುಮಾರ್ ಶಾಸ್ತ್ರಿ, ವಿದ್ವಾನ್ ಶ್ರೀ ದಿವಾಕರ್ ಭಟ್ ವಿರಾಜ್ಪೇಟೆ, ವೇದಮೂರ್ತಿ ನಿಶಾಂತ್ ಶಾಸ್ತ್ರಿ, ವೇದಮೂರ್ತಿ ಉದಯ್ ಶಾಸ್ತ್ರಿ ಪೌರೋಹಿತ್ಯವನ್ನ ವಹಿಸಿದ್ದಾರೆ. ಸಂಗೀತ ಕಾರ್ಯಕ್ರಮದಲ್ಲಿ ವಯಲಿನ್ ನಾದಶ್ರೀ ಷಣ್ಮುಖಯ್ಯ ಸ್ವಾಮಿ ಹಿರೇಮಠ್ ಕಂಚನೆಗಳೂರು, ಸಂಗೀತ ಕಲ್ಯಾಣ್ ಕುಮಾರ್ ಹಾರ್ಕೂಡ್ ಕಲಬುರ್ಗಿ, ತಬಲಾ ಶ್ರೀ ಸಿದ್ದೇಶ್ ಕುಮಾರ್ ಲಿಂಗನಬಂಡಿ ಗದಗ್ ಇವರಿಂದ ನೆರವೇರುವುದು. ಈ ಭವ್ಯ ದಸರಾ ಉತ್ಸವಕ್ಕೆ ದಸರಾ ಉತ್ಸವ ಸಮಿತಿ ಮತ್ತು ಶ್ರೀ ಗುರು ಶಾಂತೇಶ್ವರ ಜನಕಲ್ಯಾಣ ಪ್ರತಿಷ್ಠಾನ ಹಿರೇಮಠ ಹುಕ್ಕೇರಿ ಹಾಗೂ ಹಕ್ಕುದಾರರು, ಶ್ರೀಮಠದ ಸಮಸ್ತ ಸದ್ಭಕ್ತರು ಉಪಸ್ಥಿತರಿರುವರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
5ನೇ ಸಾಲಿನ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಇದೇ 22ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೆ ನಡೀತಾ ಇದೆ. ಎಲ್ಲ ಸದ್ಭಕ್ತರ ಸದಿಚ್ಛೆಯಂತೆ ಹೋದ ವರ್ಷನೂ ಕೂಡ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನವನ್ನು ಏರ್ಪಡಿಸಿದ್ದೀವಿ. ಈ ವರ್ಷವೂ ಕೂಡ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನವನ್ನ ನಡೆಸ್ತಾ ಇದ್ದೀವಿ. ಉದ್ದೇಶ ಜನರಲ್ಲಿ ಶ್ರದ್ಧೆ ಭಕ್ತಿ ಇಮ್ಮಡಿಗೊಳ್ಳಬೇಕು. ಆ ದೃಷ್ಟಿಕೋನದಿಂದ ಈ ವರ್ಷದ ದಸರಾ ಉತ್ಸವ ಮತ್ತೆ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣದಿಂದನೇ ನಡೀತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಖ್ಯಾತ ಪ್ರವಚನಕಾರರು, ಕವಿಗಳು ಆಗಿರ್ತಕ್ಕಂಥ ಅಂತೂರ್ ಬೆಂತೂರಿನ ಬೂದಿಸ್ವಾಮಿ ಮಠದ ಕುಮಾರಸ್ವಾಮಿಗಳು ಈ ವರ್ಷದ ಪುರಾಣ ಪ್ರವಚನವನ್ನು ನಡೆಸ್ಕೊಂಡು ಬರ್ತಾರೆ. ಪ್ರತಿ ವರ್ಷನೂ ಏನು ಅಂತಂದ್ರೆ, ಈ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಬೆಳಗಿನಿಂದಲೂ ಕೂಡ ಸಂಜೆಯವರೆಗೆ ಕಾರ್ಯಕ್ರಮ ನಡೀತಾವೆ. ಬೆಳಗ್ಗೆ 4:15 ಆರಂಭಗೊಂಡಿರುವಂಥದ್ದು ರಾತ್ರಿ 10, 10:30ವರೆಗೂ ಕೂಡ ನಿರಂತರವಾಗಿರುವ ಕಾರ್ಯಕ್ರಮ ನಡೀತಾವೆ. ಬೆಳಗ್ಗೆ ರುದ್ರಾಭಿಷೇಕ ಇರ್ತದೆ, ದೇವಿ ಪಾರಾಯಣ ಇರ್ತದೆ, ಜೊತೆಗೆ ಚಂಡಿಕಾ ಹೋಮ ನಡೀತದೆ. ಸಂಜೆ ಹೊತ್ತು ಗುರುಶಾಂತೇಶ್ವರ ರಥೋತ್ಸವ, ಆಮೇಲೆ ಆದಿಶಕ್ತಿ ಚಾಮುಂಡೇಶ್ವರಿಯ ಪಲ್ಲಕ್ಕಿ ಉತ್ಸವ, ಸಂಜೆ ಅನ್ನಪೂರ್ಣೇಶ್ವರಿಯ ಕುಂಕುಮಾರ್ಚನೆ. ನಮ್ಮ ಹುಕ್ಕೇರಿ ಅಂತಂದ್ರೆ ಕಾರಂಜಿಗೆನೇ ಪ್ರಸಿದ್ಧವಾಗಿರುವಂಥದ್ದು. ಈ ಕಾರಂಜಿಯೊಳಗನೆ ವಿಶೇಷವಾಗಿರುವ ಗಂಗಾರತಿ, ಸಂಜೆ ಪುರಾಣ ಪ್ರವಚನ ಮತ್ತು 11 ದಿನಗಳವರೆಗೂ ಕೂಡ ಹೋಳಿಗೆ ಊಟ ಹೋದ ವರ್ಷನೂ ಇತ್ತು, ಈ ವರ್ಷವೂ ಕೂಡ ಹೋಳಿಗೆ ಪ್ರಸಾದವನ್ನೇ ಮಾಡ್ತಾ ಇದ್ದೇವೆ ಅನ್ನೋದನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಸ್ವಾಮೀಜಿಯವರು ಬರ್ತಾರೆ, ಸಚಿವರು, ಶಾಸಕರು, ಸಂಸದರು ಬಂದು ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಅಂತ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ನಡೆಯುವಂಥ ದಸರಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಹಿರೇಮಠದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಹಿರೇಮಠದ ಹಕ್ಕದಾರ ಮಗ್ದುಮರ, ಹಾವನವರ, ಶೆಟ್ಟರ, ನಂದಿಕೂರ್ ಮಠದವರ, ಸಂಬಾಳದವರ, ಮಠಪತಿಗಳ, ಮಠದೈಗಳ, ಮಗ್ದುಮರ, ನಾಯಕರ, ಗೌಡ್ರ, ಇದಕ್ಕೆಲ್ಲರೂ ಹಕ್ಕದಾರ ಇರೋದ್ರಿಂದ ಪ್ರತಿ ವರ್ಷ ನಾವೇನು ಭಾಳ ಅವ್ರಿಗೆ ಹೇಳೋದ ಅವಶ್ಯಕತೆ ಇಲ್ಲ ಅನ್ನಿಸ್ತೈತಿ. ಆದ್ರೂ ಸಹಿತ ಇವತ್ತು ನಾವು ಬೆಳಗ್ಗೆ ಕರೆದಿದ್ದೀವಿ, ಬೆಳಗ್ಗೆ ಹೇಳಿದ್ದೀವಿ. ಈಗ ಎಲ್ಲರೂ ಸ್ವಲ್ಪ ಇನ್ನು ಹೆಚ್ಚಿನ ಪ್ರಮಾಣದೊಳಗೆ ನಮಗೆ ಬರೋದನ್ನ ಸಹಿತ ನಾವು ಪ್ರತಿ ವರ್ಷದಂತೆ ನಾವು ಏನು 11 ದಿವಸಕ್ಕೆ ನಮ್ಮ ಏನು ಹಕ್ಕುಗಳದಾವ ನಾವೆಲ್ಲರೂ ಬಂದು ಮುಂದಿಟ್ಟು ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇವೆ ಅಂತ ತಮ್ಮೆಲ್ಲರ ಪರವಾಗಿ ನಾನು ಅಜ್ಜರಿಗೆ ಆಶ್ವಾಸನೆಗಳನ್ನು ಭಕ್ತಿಪೂರ್ವಕವಾಗಿ ಕೊಡುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹಕ್ಕದಾರರು, ಎಲ್ಲ ಪತ್ರಕರ್ತರು, ಎಲ್ಲ ಸಮಸ್ತ ಧರ್ಮದ ಎಲ್ಲ ಗುರು ಹಿರಿಯರು ಆಗಮಿಸಿದಂಥ ಎಲ್ಲರಿಗೂ ಸಹಿತ ನಮ್ಮ ಹುಕ್ಕೇರಿ ದಸರಾ ಸಮಿತಿ ವತಿಯಿಂದ ನಾವು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ
ಎಲ್ಲರಿಗೂ ಶುಭ ಸಂಜೆ. ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇಲ್ಲಿ ಆಗಮಿಸಿದ ಎಲ್ಲ ಸದಸ್ಯರಲ್ಲಿ ಒಂದು ಕಳಕಳಿ ವಿನಂತಿ. ಎಲ್ಲರೂ 9 ದಿವಸ ಸರಿಯಾಗಿ ಸಾಯಂಕಾಲ ಬಂದು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವಂತ ನಿಮ್ಮೆಲ್ಲರ ಪರವಾಗಿ ಅಜ್ಜರಿಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡಿ ಚಂದ ಮಾಡುವಂತ ಹೇಳ್ತೀನಿ.
ಜೈ ಗುರುಶಾಂತ್. ಇವತ್ತಿನ 2025 ದಸರಾ ಮಹೋತ್ಸವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ನಮ್ಮವರೇ ಆದಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಲ್ಲಿ ಪಡಮಟ್ಟು, ಇವತ್ತಿನ ಈ ಸಭೆಗೆ ಆಗಮಿಸಿದ ಹುಕ್ಕೇರಿನ ಎಲ್ಲ ಪ್ರಮುಖ ಬಂಧುಗಳಿಗೆ ಹಾಗೂ ಪತ್ರಕರ್ತ ಮೀಡಿಯಾದವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪ್ರತಿ ವರ್ಷ ದಸರೆ ಅಂದ್ರೆ ಕರ್ನಾಟಕದೊಳಗನ ಒಂದು ಹೆಸರುವಾಸಿಯಾಗಿರುವಂಥ ಮೈಸೂರು ನಂತರ ಅಂದ್ರೆ ನಾವು ನಮ್ಗೆ ಹೆಮ್ಮೆ ಅಂತ ನಾವು ಹೇಳೋದಿಲ್ಲ, ಅದು ಇಡೀ ಕರ್ನಾಟಕ ಈಗಾಗಲೇ ಗೊತ್ತಾಗ್ಬಿಟ್ಟಂಥ ವಿಷಯ ಆಗಿದೆ. ಆ ಕಾರಣಕ್ಕೆ ಇನ್ನು ಪ್ರತಿ ವರ್ಷ ಜವಾಬ್ದಾರಿ ತಗೊಂಡು ಪ್ರತಿಯೊಬ್ಬರು ಎಲ್ಲರೂ ಇದು ನನ್ನ ದಸರಾ ಅಂತ ಹೇಳಿ ಯಾರು ಎಲ್ಲರೂ ಒಗ್ಗೂಡಿ ಹುಕ್ಕೇರಿನ ಜಾತಿ ಮತ ಧರ್ಮ ಎನಿಸದೆ ಎಲ್ಲರೂ ಒಗ್ಗೂಡಿ ನಾವು ಶ್ರೀಗಳ ಒಂದು ಆಶಯಕ್ಕೆ, ಯಾಕಂದ್ರೆ ಶ್ರೀಗಳ ಆಶಯ ಭಾಳ ದೊಡ್ಡದದ, ಆದ್ರೆ ನಮ್ಮ ಹೆಗಲ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕಾಗೈತಿ. ಈ ಎಲ್ಲ ಹೆಗಲುಗಳನ್ನು ನಾವು ಅವರಿಗೆ ಸಹಕಾರವನ್ನು ಕೊಟ್ಟದ್ದಾದ್ರೆ ಇನ್ನೂ ದೊಡ್ಡ ಪ್ರಮಾಣದೊಳಗೆ ಈಗಾಗಲೇ ಆಲ್ರೆಡಿ ಗ್ರಾಮಾಂತರ ಪ್ರದೇಶ ಇದು, ಯಾಕಂದ್ರೆ ಇದು ಹುಕ್ಕೇರಿ ಗ್ರಾಮಾಂತರ ಪ್ರದೇಶದ ಇದು ಸಿಟಿನೂ ಅಲ್ಲ ಹಳ್ಳಿನೂ ಅಲ್ಲ, ಅಂಥ ಇದ್ರೊಳಗ ಎಲ್ಲರ ಒಂದು ಮನೋಭಿಲಾಷೆಗೆ ತಕ್ಕಂತೆ ಶ್ರೀಗಳು ನಮಗೆ ಮಾಡಿಕೊಟ್ಟಿದ್ದಾರೆ. ಅಂತ ಈ ಪರಮ ಪೂಜ್ಯರ ಸಂಕಲ್ಪನೆಗೆ ನಾವೆಲ್ಲ ಭುಜಗಳಾಗೋಣ ಅಂತ ಹೇಳ್ತಾ, ನಾವೆಲ್ಲ ಆಗ್ತೀವಿನೋ ಅಂತ ಹೇಳ್ತಾ, ಎಲ್ಲರೂ ಕೂಡಿ ಪ್ರತಿ ವರ್ಷಂತೆ ವೈಭವದ ದಸರಾ 2025 ದಸರಾ ಮತ್ತೊಮ್ಮೆ ವೈಭವೋಪೇತವಾಗಿ ಆಚರಿಸೋಣ ಅಂತ ಹೇಳಿ, ನಾನು ಅದರಲ್ಲಿ ನನಗೆ ನಾನು ಒಂದು ಮಾಡಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳಿ ಶ್ರೀಗಳ ಚರಣಕ್ಕೆ ನನ್ನ ಮಾತುಗಳನ್ನ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಗುರುಶಾಂತ್.
2ನೇ ತಾರೀಕಿನವರೆಗೆ ನಡೀತಕ್ಕಂತಹ 9 ದಿನದ ಕಾರ್ಯಕ್ರಮ.
ಈ ಕಾರ್ಯಕ್ರಮದೊಳಗೆ ಮಹಾದಾಸೋಹಿ ಶ್ರೀ ಗುಡ್ಡಾಪುರದ ಅಣ್ಣಮ್ಮದೇವಿ ಪುರಾಣ ಪ್ರವಚನವನ್ನು ಪ್ರತಿ ದಿವಸ ಸಾಯಂಕಾಲ 6:30ಕ್ಕೆ ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಪ್ರವಚನಕಾರರಾಗಿ ಆಶುಕವಿ ಪೂಜ್ಯ ಶ್ರೀ ಕುಮಾರ ಸ್ವಾಮಿಗಳು, ಬೂದಿಸ್ವಾಮಿ ಹಿರೇಮಠ, ಅಂತೂರ್ ಬೆಂತೂರ್ ಅಲ್ಲವರು ಇಲ್ಲಿ ಪ್ರವಚನಕಾರರಾಗಿ ಆಗಮಿಸ್ತಾ ಇದ್ದಾರೆ. ದಿನನಿತ್ಯದ ಕಾರ್ಯಕ್ರಮಗಳ ನಮ್ಮಲ್ಲಿ ಏನಿರ್ತಾವ ಅಂದ್ರೆ ಪ್ರತಿ ವರ್ಷದಂತೆ ಸಹಿತ ಈ ವರ್ಷವೂ ಕೂಡ ಮುಂಜಾನೆ 6ಕ್ಕೆ ಸುಪ್ರಭಾತ, ಮುಂಜಾನೆ 7ಕ್ಕೆ ಶ್ರೀ ಗುರುಶಾಂತೇಶ್ವರರಿಗೆ ರುದ್ರಾಭಿಷೇಕ, ಮುಂಜಾನೆ 8ಕ್ಕೆ ಶ್ರೀ ದೇವಿ ಪುರಾಣ ಪಾರಾಯಣ, ಮುಂಜಾನೆ 10ಕ್ಕೆ ಚಂಡಿಕಾ ಹೋಮ, ಮಧ್ಯಾಹ್ನ 12 ಗಂಟೆಗೆ ಶ್ರೀಗಳ ಪಾದಪೂಜೆ, ಸಂಜೆ 4ಕ್ಕೆ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ, ಸಂಜೆ 5:30ಕ್ಕೆ ಶ್ರೀ ಗುರುಶಾಂತೇಶ್ವರ ರಥೋತ್ಸವ, ಶ್ರೀ ದೇವಿ ಪಲ್ಲಕ್ಕಿ ಉತ್ಸವ, ಸಂಜೆ 6:30ಕ್ಕೆ ದಸರಾ ಉತ್ಸವ ಕಾರ್ಯಕ್ರಮ, ರಾತ್ರಿ 7:30ಕ್ಕೆ ಶ್ರೀಗಳ ತುಲಾಭಾರ, 8ಕ್ಕೆ ದೀಪೋತ್ಸವ, ನಂತರ ಮಹಾಪ್ರಸಾದ ನಡೀತಾ ಇದೆ. ಹಿಂಗೆ ದಿನನಿತ್ಯದ ಕಾರ್ಯಕ್ರಮಗಳನ್ನು ಸಹಿತ ಶ್ರೀಮಠದೊಳಗ ಪರಮ ಪೂಜ್ಯರು ಹಾಗೂ ಸಕಲ ಅನೇಕ ಸದ್ಭಕ್ತರು ಕೂಡ ನಿಶ್ಚಯಿಸಿದಾರೆ. ಇನ್ನು ಇದರ ಕುರಿತು ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ವಿನಂತಿಸ್ಕೊಳ್ತಾ ಇದ್ದೀನಿ.
ಮತ್ತು ಈ ಸಂದರ್ಭದಾಗ.